ಈಗ ನೋಡ್ರಿ ನಾವೆಲ್ಲ ಹೋಗತ್ತೇವೆ ಅಂತ ಹೇಳಿದ್ರೆ ಇಲ್ಲಿ ತರಕಾರಿ ತಗೊಳಕ್ ಹೋಗತ್ತೇವ್ರಿ ನಾನು, ಮಮ್ಮಿ, ತಮ್ಮನ್ನ, ಸೀಮಾ ಆಂಟಿ. ಈಗ ಅಲ್ಲೇ ಹಂಗೆ ಜಾತ್ರೆ ನೋಡ್ಕೊಂಡು ಹೋಗೋದು, ಏನೇನು ಆಡ್ತೀವಿ, ಏನೇನು ಶಾಪಿಂಗ್ ಮಾಡ್ತೀವಿ ಅನ್ನೋದು ನೋಡೋಣ ಅಂತ ಬರ್ರಿ ಇವತ್ತಿನ ಬ್ಲಾಗ್ ಒಳಗೆ. ಈಗ ಫಸ್ಟ್ ಹೋಗೋಣ್ರಿ, ನಡ್ಕೊಂತ ಹೋಗ್ಬೇಕಲ್ರಿ, ದೂರ ಆಕೈತಿ, ಆದ್ರೂ ಹೋಗ್ತೇವ್ರಿ. ಈಗ ಇಲ್ಲಿ ಅಂತ ನೋಡ್ರಿ ನಾವೀಗ ಇಲ್ಲೇ ರಿಂಗ್ಸ್ ತೊಗೊಳಕತ್ತೇವಿ. ಒಂದು ಮೂರು ನಾಲ್ಕು ಜೋಡಿ ತೊಗೊಂಡೇವಿ, ಮತ್ತೊಂದೆರಡು ತೊಗೊಂತೇವ್ರಿ. ಮನೆಗೆ ಹೋದ್ಮೇಲೆ ತೋರ್ಸ ಯಾವ ತಗೊಂಡೇವಿ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರಲ್ಲೇ ಭಾಳ ಗದ್ಲೆ ಐತಲ್ರಿ, ಈಗ ಕ್ಲಿಯರ್ ಆಗಿ ತೋರ್ಸಕ್ ಆಗೋದಿಲ್ಲ. ಮತ್ತೀಗ ನಾವಿಲ್ಲೇ ಬೆಳೆ ತೊಗೊಳಕ್ ಬಂದೇವಿ ನೋಡ್ರಿ. ಹೇ ಅದು ಬಿಳಿಯದ್ ಕಂಡಂಗೆ ಕಾಣ್ತೈತಿ. ಇಲ್ಲೇ ಬೆಳೆನೂ ತೊಗೊಂಡಿವ್ರಿ, ಮತ್ತೆ ಇಲ್ಲೇ ಲಾಕೆಟ್ ಅದನ್ನ ತೊಗೊಳಕ್ ಬಂದೇವ್ರಿ. ನೋಡೋಣ ಯಾವ ಚಲೋ ಕಾಣಿಸ್ತಾ ಅದನ್ನ ತೊಗೊಂತೇವಂತ. ಈಗಂತೂ ನೋಡ್ರಿ ಹತ್ತು ರೂಪಾಯಿ ಸಾಮಾನ್ದೊಳಗೆ ಅದನ್ನ ಏನೇನ ತೊಗೊಂಡಿವ್ರಿ, ಒಂದು ಎರಡು ಥರದ್ದು. ಅದು ಮನೆಗೆ ಹೋಗಿ ತೋರ್ಸಕಂತ ಹೇಳಿದ್ರೆ ಫುಲ್ ರಶ್ ಐತಲ್ರಿ, ಅದಕ್ಕೆ ಈಗ ಹಂಗೆ ಮುಂದೆ ಹೋಗ್ತೇವ್ರಿ ನಾವು. ಏನೇನೈತೆ ನೋಡಿ ತೊಗೊಂತೇವ್ರಿ. ಈಗಂತೂ ನೋಡ್ರಿ ಮಮ್ಮಿಗೆ ಏನೇನು ಬೇಕು ಅದನ್ನೆಲ್ಲ ತೊಗೊಂಡು ಈಗ ಮನೆಗೆ ಹೋಗ್ತೇವೆ ನೋಡ್ರಿ ನಾವು. ಟೈಮ್ ನೋಡ್ರಿ ಈಗ ಒಂಬತ್ತುವರೆ ಆಗೈತಿ. ಈಗ ಬಂದೇವ್ರಿ ನಾವು ಜಸ್ಟ್ ಮನೆಗೆ. ಈಗ ಏನೇನು ಶಾಪಿಂಗ್ ಮಾಡೇವಿ ಅನ್ನೋದು ನೋಡೋಣ ಅಂತ ಬರ್ರಿ. ಅಷ್ಟೇನು ಶಾಪಿಂಗ್ ಮಾಡಿಲ್ಲ. ಮತ್ತು ನಾವು ಅಲ್ಲಿ ಮೇನ್ ರೀಸನ್ ಇವತ್ತು ಹೋಗಿದ್ದು ಏನಂತ ಹೇಳಿದ್ರೆ ತರಕಾರಿ ಅದನ್ನೆಲ್ಲ ತೊಗೊಂಡು ಬರೋದಿತ್ತು ರೀ, ಅದಕ್ಕೆ ಹೋಗಿದ್ವಿ. ಮತ್ತು ಹಂಗೆ ಒಂದೆರಡು ಇಯರಿಂಗ್ಸ್, ಬ್ರಾಸ್ಲೆಟ್ ಅದನ್ನೆಲ್ಲ ತೊಗೊಂಡಿವಿ. ನೋಡೋಣ ಬರ್ರಿ ನಾವು ಏನೇನು ತೊಗೊಂಡೇವಿ ಅನ್ನೋದು. ಈಗ ನೋಡ್ರಿ ನಾವು ಜಾತ್ರೆ ಒಳಗೆ ಹೋಗಿ ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅನ್ನೋದು ನೋಡೋಣಂತ್ರಿ. ಮಮ್ಮಿ ಏನು ಮಾಡಾಕತ್ತಿ ಈಗ?
ಸೊಪ್ಪಿನ ಪಲ್ಯ ಮಾಡೋಣ.
ಹೌದೇನಾ? ಈಗ ಅಂತ ನೋಡ್ರಿ ಇದ್ರೊಳಗೆ ಅವೆಲ್ಲ ನಾವೇನೇನು ತೊಗೊಂಡು ಬಂದಿದ್ವಿ ಅವೆಲ್ಲ ಅದಾವ. ಅದನ್ನು ಒಂದೊಂದಾಗಿ ತೋರಿಸ್ತೀನಿ ರೀ ನಾನು ನಿಮಗೀಗ. ಇದ್ರೊಳಗೆ ನೋಡ್ರಿ ಇದೇನಂತ ಹೇಳಿದ್ರೆ ಬಳಿ ರೀ, ಒಂದು ಸೆಟ್ ಸಿಲ್ವರ್ ಕಲರ್ ಬಳಿ ರೀ. ಅಂದ್ರೆ ಎಲ್ಲದಕ್ಕೂ ಮ್ಯಾಚ್ ಆಕ್ಕವಲ್ಲ, ಅದಕ್ಕೆ ರೀ ಹಿಂಗೆ ಜೋಳ ಜೋಳ ಇದ್ದು ತೊಗೊಂಡೇವ್ರಿ ನಾವು ಈ ಸತ. ಎಲ್ಲರ ಕಡೆ ಅದಾವ, ಆದ್ರೆ ನಾವು ತೊಗೊಂಡಿದ್ವಿ ರೀ ಒಂದು ಸತ, ಆದ್ರೆ ಅವು ಮುರಿದ ಬಿಟ್ಟಿದ್ವಿ, ಇನ್ನೊಂದು ಜೋಡಿ ತೊಗೊಂಡೇವ್ರಿ. ಮತ್ತು ಈಗ ಇದ್ರೊಳಗೆ ಏನೇನು ಅದಾವ ಅಂತ ಹೇಳಿದ್ರೆ, ಹಾಂ ಇದು ನೋಡ್ರಿಪ್ಪ, ಇದು ನೋಡೋಕೆ ಎಷ್ಟು ಮಸ್ತ್ ಐತೆ ಅಂತ ಹೇಳಿದ್ರೆ ಉಟ್ಕೊಂಡಾಗು ಅಷ್ಟು ಚಂದ ಕಾಣಿಸ್ತೈತ್ರಿ. ಇದು ಎಲ್ಲದಕ್ಕೂ ಮ್ಯಾಚ್ ಆಕೈತಿ. ಇದು ಸಿಲ್ವರ ತೊಗೊಂಡೇವಿ. ಮತ್ತು ಇದೊಂದು ಜೋಡಿ ಜುಮ್ಕೆ, ಇವು ಮಸ್ತ್ ಕಾಣಿಸಿದ್ರಿ ಫಸ್ಟ್ ನೋಡಿದಾಗ, ಅದಕ್ಕೆ ಇದನ್ನ ತೊಗೊಂಡೇನಿ ನಾನು. ಮತ್ತು ಈಗ ಇದ್ರೊಳಗೆ ಒಂದೊಂದ್ರೊಳಗೆ ಮೂರು ಮೂರು ಹಾಕ್ಯಾರ್ರಿ ಅವ್ರು. ಅಂದ್ ಯಾಕಂತ ಹೇಳಿದ್ರೆ ಮತ್ತು ಪ್ಯಾಕೆಟ್ ಭಾಳ ವೇಸ್ಟ್ ಹಾಕೋಲ್ಲ, ಅದಕ್ಕೆ ಒಂದೊಂದ್ರೊಳಗೆ ಮೂರು ಮೂರು ಹಾಕ್ಯಾರ್ರಿ. ಹ್ಞೂ ಇಲ್ಲೇನು ನಾವು ಒಂದು ಇಂಥದ್ದು ತೊಗೊಂಡೇವ್ರಿ ಸಿಲ್ವರ್ ಕಲರ್. ಇದೊಂದು ಇರಲಿ ಅಂದ್ರೆ ಎಲ್ಲದಕ್ಕೂ ಮ್ಯಾಚ್ ಆಕೈತಿ, ಸಿಲ್ವರ್ ಮತ್ತು ಗೋಲ್ಡನ್ ಗೋಲ್ಡನ್ ಮ್ಯಾಚ್ ಆಕೈತಿ, ಅದಕ್ಕೆ ಇದೊಂದು ತೊಗೊಂಡೇವ್ರಿ. ಇಂಥದ್ದು ನಮ್ಮ ಕಡೆ ಇತ್ತು ರೀ ಒಂದು, ಆದ್ರೆ ಅದು ಎಲ್ಲ ಹಳೇದಾಗೈತಿ. ಇದು ಎಷ್ಟು ಲುಕ್ ಕಾಣಿಸ್ತೈತ್ರಿಪ್ಪ ಹಾಕೊಂಡಾಗ, ಅದಕ್ಕೆ ಇದನ್ನೊಂದು ತೊಗೊಂಡೇವಿ. ಇದು ಮಸ್ತ್ ಐತಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಇದ್ರಿ, ಇದು ಮಸ್ತ್ ಅನಿಸೈತ್ರಿ. ಒಂದ್ಸಲ ನೋಡಿದಾಗ ಹಿಂಗೆ ಹಿಂಗೆ ಕುಂದಿರ್ತೈತಿ ನೋಡ್ರಿ ಇದು, ಅಂದ್ರೆ ಒಳಗೂ ಹಾಕೋಬೋದು ಹೊರಗೂ ಹಾಕೋಬೋದು, ಮಸ್ತ್ ಐತಿ ಅದು. ಮತ್ತು ಈಗ ಇದೇನು, ಹಾಂ ಇದು ಇದನ್ಕುರಿ ಈಗ ಟ್ರೆಂಡ್ ಒಳಗೈತಿ, ಎಷ್ಟು ಮಸ್ತ್ ಕಾಣಿಸ್ತೈತೆ ಅಂತ ಹೇಳಿದ್ರೆ ಇದು ಹಾಕೊಂಡಾಗ ಎಲ್ಲ ಸಿಂಪಲ್ ಸಿಂಪಲ್ ಡ್ರೆಸ್ ಒಳಗಂಕರು ಮಸ್ತ್ ಕಾಣಿಸ್ತೈತಿ. ಇದೇ ಹತ್ತು ರೂಪಾಯಿಗೆ ಹಾಕೊಳ್ಳೋದ್ರಿ. ಇದೊಂದು ಹಂಗೆ ತೊಗೊಂಡಿದ್ವಿ ರೀ ಹತ್ತು ರೂಪಾಯಿ ಅಂದ್ರೆ ಅದಕ್ಕೆ.
ಮತ್ತು ಇಲ್ಲೇ ಇವು ಇದ್ರೊಳಗೂ ಇಯರಿಂಗ್ಸ್ ಅದಾವ್ರಿ, ಅಂದ್ರೆ ಜುಮ್ಕಿ ಅವು. ಇದ್ರೊಳಗೂ ಮೂರು ಹಾಕ್ಯಾರ್ರಿ. ಇದನ್ನು ನೋಡೋಣ ಬರ್ರಿ, ಇವು ಹೆಂಗೆ ಹೆಂಗೆ ಅದಾವ ಅಂತೇಳಿ. ಅಲ್ಲಿ ಗದ್ಲಿತ್ತಲ್ರಿ, ಅಲ್ಲಿ ಏನು ಹೇಳೋದು ಕೇಳಿಸೋದೇ ಇಲ್ಲ. ಅದಕ್ಕೆ ಇಲ್ಲೇ ಬಂದು ತೋರ್ಸೋದಾತಂತ ಬಿಡು ಅಂತ ಹೇಳಿ ಬಿಟ್ಟಿವಿ. ಇದು ನೋಡ್ರಿ ನಾ ಚಾಯ್ಸ್ ಮಾಡಿದ್ದು ಮಸ್ತ್ ಅದಾವ್ರಿ ಇವು, ಎಷ್ಟು ಚಂದ ಕಾಣಿಸ್ತಾವ್ರಿ ಕಿವಿ ತುಂಬ. ಮತ್ತು ಇಲ್ಲೂ ಒಂದು ಐತೆ ನೋಡ್ರಿ ಇಯರಿಂಗ್ಸ್, ಇದು ಮಸ್ತ್ ಅದಾವ ಜುಮ್ಕಿ ಸಣ್ಣ ಸಣ್ಣ. ಇವೆಲ್ಲದಕ್ಕೂ ಮೂವತ್ತು ರೂಪಾಯಿ ನೋಡ್ರಿ. ಅಂದ್ರೆ ಇದಕ್ಕೂ ಮೂವತ್ತು, ಇದಕ್ಕೂ ಮೂವತ್ತು, ಇದಕ್ಕೂ ಮೂವತ್ತು, ಇದಕ್ಕೆ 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 ಇವೆಲ್ಲ ಇಯರಿಂಗ್ಸ್ ಅದಾವಲ್ರಿ, ಇದಕ್ಕೆಲ್ಲದಕ್ಕೂ ಮೂವತ್ತು ರೀ. ಮತ್ತು ಇದಕ್ಕೆ ಐವತ್ತು, ಇದಕ್ಕೆ ಐವತ್ತು, ಇದಕ್ಕೆ ನೂರು, ಇದಕ್ಕೆ ಹತ್ತು ರೂಪಾಯಿ, ಮತ್ತು ಇದಕ್ಕೆ ಹತ್ತು ರೂಪಾಯಿ. ಇದು ಜಡಿ ಹಾಕೊಳ್ಳೋದ್ರಿ, ಕಲರ್ ಕಲರ್ ತೊಗೊಂಡೀವಿ ನಾವು ಇರಲಿ ಅಂಥೇಳಿ. ಮತ್ತು ಇದು ಹತ್ತು ರೂಪಾಯಿ ರೀ. ಅಂದ್ರೆ ಇದು ಪ್ಲಾಸ್ಟಿಕ್ಕಿಂದ ಐತ್ರಿ, ಸ್ಟೀಲಿಂದಲ್ಲ. ಆದ್ರೆ ಮಸ್ತ್ ಕಾಣಿಸ್ತೈತಲ್ಲ ಲುಕ್, ಅದಕ್ಕೆ ಇದನ್ನು ತೊಗೊಂಡೇವ್ರಿ. ಮತ್ತು ಇಂಥದ್ದು ಇನ್ನೊಂದು, ಮತ್ತು ಇದೊಂದು, ಇವು ಮೂರು ಥರ ತೊಗೊಂಡೇವಿ ನೋಡ್ರಿ. ಇವು ಹತ್ತು ರೂಪಾಯಿ ಅವ, ಇವು ಮೂವತ್ತು ರೂಪಾಯಿ ಅವ, ಇವ ಇವೆರಡು ಐವತ್ತು ರೂಪಾಯಿ, ಇವ ನೂರು ರೂಪಾಯಿ. ಇಷ್ಟು ತೊಗೊಂಡು ಬಂದೇವು ನೋಡ್ರಿ ನಾವು. ನಾವು ನೋಡ್ರಿಪ್ಪ ಇವತ್ತು ಜಾತ್ರೆ ಒಳಗೆ ಏನೇನು ಶಾಪಿಂಗ್ ಮಾಡೇವು ಅನ್ನೋದೆಲ್ಲ ತೋರಿಸ್ತೇವ್ರಿ. ಅಲ್ಲಿ ಆಟ ಆಡಕ್ಕೆ ಅದು ಹೋಗ್ಬೇಕಾಗಿತ್ತು ರೀ, ಎಕ್ಸಿಬಿಷನ್ ಅದು ನೋಡಾಕ. ಅದರಲ್ಲೇ ಗದ್ದಲು ಭಾಳ ಇತ್ತಪ್ಪ, ಅದಕ್ಕೆ ನಾಳೆ ಇಲ್ಲ ನಾಡ್ದು ಹೋದ್ರಾತಂತ ಹೇಳಿ ಬಿಟ್ಟು ಬಂದ್ವಿ ರೀ. ಆದ್ರೆ ಇಷ್ಟೆಲ್ಲ ಶಾಪಿಂಗ್ ಮಾಡಿವಿ ಅಷ್ಟೇ ಗದ್ದಲದೊಳಗೆ. ಈಗ ನಿಮ್ಗೆ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು ಇಷ್ಟ ಆಗಿರ್ಬೇಕು ರೀ. ಇಷ್ಟ ಆಗಿದ್ರೆ ಕಮೆಂಟ್ ಒಳಗೆ ತಿಳಿಸೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೀಗ ನಮ್ಮ ಚಾಚಿಯವ್ರು ಬಂದಾರಿ, ಪಪ್ಪಾಗ ಆರಾಮಿದ್ದಿದ್ದಲ್ರಿ, ಮಾತಾಡ್ಸ್ಕೊಂಡು ಬರಾಕ ಇಷ್ಟು ದಿನ ಊರಾಗಿದ್ವಿ. ಮತ್ತು ಈಗ ಬಂದಾರಿ. ಬಂದ ತಕ್ಷಣ ಬ್ರೆಡ್ ಬಿಸ್ಕಿಟ್ ಅದನ್ನೆಲ್ಲ ತೊಗೊಂಡು ಪಪ್ಪಾಗ ಮಾತಾಡ್ಸಕ್ಕೆ ಬಂದಾರಿ. ನಾನು ಅಲ್ಲಿ ಹೊರಗೆ ಬಂದಿದ್ದೆ ರೀ, ಸ್ವಲ್ಪ ವಿಡಿಯೋದೊಳಗೆ ತೊಗೋಬೇಕಂತ ಹೇಳಿ. ಅಂದ್ರೆ ಮನೆ ಸಣ್ಣದೈತಲ್ರಿ, ಅದಕ್ಕೆ ಈಚೆ ಕಡೆ ಹೊರಗೆ ಬಂದಿದ್ದೆ ರೀ ನಾನು. ಈಗಂತೂ ನೋಡ್ರಿ ಊಟ ಅಡುಗೆ ಅದನ್ನೆಲ್ಲ ಮಾಡಿ ಹೋಗಿದ್ವಿ. ಈಗ ಊಟ ಮಾಡಿ ಮಕ್ಕೊಂತೇವ್ರಿ.
The next day.
ಈಗಂತೂ ನೋಡ್ರಿಪ್ಪ ಸ್ಕೂಲಿಗೆ ಹೋಗಿ ಬಂದ್ವಿ. ಮತ್ತು ಸೀಮಾ ಆಂಟಿದ ಫೋನ್ ಓಪನ್ ಆಗಾಕತ್ತಿದ್ದಿಲ್ಲ, ಮತ್ತು ಅದನ್ನು ಓಪನ್ ಮಾಡಿದೆ. ತಮ್ಮ ನಾನು ಬಂದಾಳ, ಮಮ್ಮಿ ಪಪ್ಪ ಅವರಲ್ಲೇ ಮೇಲೆ ಕಾಮಿಡಿ ವಿಡಿಯೋ ಮಾಡಾಕತ್ತಾರ. ಈಗ ಹೋಗಿ ನೋಡೋಣ ಬರ್ರಿ. ಮಮ್ಮಿ, ಇವತ್ತು ನಿನ್ನೆ ನಾ ತೊಗೊಂಡ್ ಬಂದಿದ್ದ ಇಯರಿಂಗ್ಸ್ ಹಾಕೊಂಡೇನ ನೋಡ್ರಿ, ಇವು ಎಷ್ಟು ಚಂದ ಕಾಣಕತ್ತಾವ ಅಂತ ಹೇಳಿದ್ರೆ ಸೂಪರಾಗಿ ಕಾಣಕತ್ತಾವ. ಮಮ್ಮಿ, ನಾ ಚಾಯ್ಸ್ ಮಾಡಿದ್ ನೋಡಿ ಹೆಂಗೈತಿ, ಮಸ್ತ್ ಕಾಣಕತ್ತಾವ.
ಕಾಣಕತ್ತಲ್ಲ.
ಇದ್ರ ಜೊತೆ ಅದು ಇದು ಹಾಕೋಬೇಕಾಗಿತ್ತು ಲಾಕೆಟ್ ಒಂದು, ಹೌದಿಲ್ಲ?
ಹ್ಞೂ
ಚಲೋ ಕಾಣಿಸ್ತೈತಿ. ಇದು ಅಜ್ಜಿ ಸೀರೆ ಮಸ್ತ್ ಐತ್ ಬಿಡ.
ಅಲ್ಲಿ ಊರಾಗ ಬಂದಿದ್ದದು.
ಹೌದಾ, ಚಲೋ ಐತ್ ನೋಡು.
ಹ್ಞೂ
ಈಗ ಇಲ್ಲ ವಿಡಿಯೋ ಮಾಡಕ್ಕೆ ಬಂದಿದ್ರಿ?
ಕಾಮಿಡಿ ಗಿಡ ಬಂದು ಸ್ಕೂಲ್ ನಂತರ
ಹ್ಞೂ, ಈಗ ಬಂದೆ. ಈಗ ಬಂದು ಚಾ ಬಿಸ್ಕಿಟ್ ತಿಂದ ಕುಂತಿದ್ದೆ. ನಳ ಒಂದು ಬಂದವ್ರಿಪ್ಪ ಇವತ್ತಿಲ್ಲಿ, ನಳ ನೀರು ಒಂದು ಅರ್ಬಾಟ ಇವತ್ತು. ಇನ್ನೂ ಎಷ್ಟೊತ್ತಿಗೆ ಮಮ್ಮಿ ನಾವು ನೀರು ತುಂಬ್ಕೊಳ್ಳೋದು?
ಅವ್ರು ತುಂಬಾಕತ್ತಾರ ಅಮ್ಮಾರ.
ಹ್ಞೂ ಹ್ಞೂ
ಅವ್ರು ತುಂಬಿದ್ರಂದ್ರೆ ನಾ ಟಾಕಿ ತಿಕ್ ತಿಕ್ ಕೊಡ್ತೀನಿ, ನೀವು ಪೈಪ್ ಹಿಡ್ಬಿಡು ಅಂತ.
ಹಾಂ ಹಾಂ ಆತಗ ಆತ.
ನಾವು ಹೊರಗೆ ಅರ್ಬಿ ಒಗದು ಹಾಕ್ತೇನೆ.
ಇವತ್ತು ನೋಡ್ರಿಪ್ಪ ಸ್ಕೂಲಿಗೆ ಹೋಗಬೇಕಾದ್ರೆ ಏನೇನಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ರಿಬ್ಬನ್ ಅದುವಲ್ರಿ ತಲೆಗೆ ಹಾಕೊಳ್ಳೋ, ಆ ರಿಬ್ಬನ್ ಎಲ್ಲಿದ್ವು ಅಂತ ಹೇಳಿದ್ರೆ ಕೆಳಗಿನ ಮನ್ಯಾಗಿದ್ವು ರೀ. ಇಲ್ಲೆಲ್ಲೂ ಬ್ಲ್ಯಾಕ್ ಕಲರ್ ಸಿಗವಲ್ರಿಪ್ಪ, ಎಷ್ಟು ಅಂಗಡಿಗೆ ಹೋಗಿದ್ದೆ ಆದ್ರೂ ಸಿಗಲಿಲ್ಲ. ಅದಕ್ಕೆ ಏನು ಮಾಡಿದೆ, ಹಿಂಗೆ ಸಾದಾ ಜೂಟನ ಹಾಕೊಂಡು ಸ್ಕೂಲಿಗೆ ಹೋದೆ ರೀ. ಮತ್ತು ಶೂ ಇದ್ದಿದ್ದಿಲ್ಲ, ಬ್ಯಾಗ್ ಇದ್ದಿದ್ದಿಲ್ಲ, ಇವೆರಡು ಬಿಟ್ಟು ಸ್ಕೂಲಿಗೆ ಹೋದ್ರೆ ಸ್ಕೂಲಿಗೆ ಹೋದಂಗೆ ಅಲ್ಲ ಅಂಥೇಳಿ ನಮ್ಮ ದಾದಿಯವ್ರ ಮನ್ಯಾಗಿದ್ವು ರೀ ಅವೆರಡು. ಇಲ್ಲಿಂದ ನಡ್ಕೊತ ಹೋಗಿ ಮತ್ತೆ ಅಲ್ಲಿ ತೊಗೊಂಡು ಮತ್ತೆ ಅಲ್ಲಿಂದ ಸ್ಕೂಲಿಗೆ ಹೋದ್ವಿ ರೀ. ಅದು ಸ್ಕೂಲಿಂದ ಹೋದ್ನಾತ ಮತ್ತು ನಿನ್ನೆ ಎಕ್ಸಿಬಿಷನ್ ಅದನ್ನೆಲ್ಲ ಆಡ್ಬೇಕಂತ ಹೇಳಿ ಭಾಳ ಆಸೆ ಇಟ್ಕೊಂಡು ಹೋಗಿದ್ವಿ ರೀ ನಾವು ಅನ್ಕರು, ನಾನು, ಸೀಮಾ ಆಂಟಿ, ತಮನ್ನ ಮತ್ತು ನಮ್ಮ ತಂಗಿ ಸೋಲಿಯಾ, ಸಾರಿ ಅಕ್ಕ ಸೋಲಿಯಾ, ನಾವು ನಾಲ್ಕು ಮಂದಿ ಸೇರಿ ಹೋದ್ರೆ ಆತಂತ ಹೇಳಿ. ಆದ್ರೆ ನಿನ್ನೆ ಗದ್ಲು ಇದ್ದಿದ್ದಕ್ಕೆ ಹೋಗೇ ಇದ್ದಿದ್ದಿಲ್ಲ ರೀ ನಾವು ಆಟ ಆಡಕ್ಕೆ. ಆದ್ರೆ ಇವತ್ತು ಹೋಗ್ತೀವಿ. ಇವತ್ತು ನಾವು ಏನೇನೆಲ್ಲ ಎಂಜಾಯ್ ಮಾಡ್ತೀವಿ ಜಾತ್ರೆ ಒಳಗೆ ಅನ್ನೋದು ನೋಡಂತ್ರಿ. ಈಗಂತೂ ಇಲ್ಲೇ ನಳ ಬಂದಾವು, ಹಂಡೆ ಅದನ್ನೆಲ್ಲ ಖಾಲಿ ಮಾಡ್ಯಾರ್ರಿ. ಅಂದ್ರೆ ಹೊಸ ತೊಗೊಂಡು ಬಂದಿದ್ವು ಇತ್ತು, ಈ ಸತ ಎಲ್ಲ ನೀರು ಅದನ್ನೆಲ್ಲ ಚೆಲ್ಲಿ ಡ್ರಮ್ ಅದನ್ನೆಲ್ಲ ತೊಳಿತೇವ್ರಿ. ಯಾಕಂತ ಹೇಳಿದ್ರಿ ಈ ನಾವು ಊರಾಗಿದ್ವಲ್ಲ, ನೀರೆಲ್ಲ ಹಂಗೆ ಅದಾವ್ರಿ, ಅವು ಅದ ತುಂಬಿದ್ವು ಅದಾವ್ರಿ. ಇವನ್ನೆಲ್ಲ ತೊಳ್ಯಾಕೆ ಯೂಸ್ ಮಾಡ್ತೇವ್ರಿ ಈಗ ನೀರು, ಅಂದ್ರೆ ಇವು ಹಂಡೆ ಟ್ಯಾಕಿ ಅದನ್ನೆಲ್ಲ ತೊಳ್ಯಾಕೆ ಯೂಸ್ ಮಾಡಿ. ಮತ್ತು ಈಗ ನಳ ಬರ್ತೈತ್ರಿ, ನಳ ಬಂದೈತಿ ಆಗಲೇ. ಓನರ್ ಅವ್ರು ಎಲ್ಲ ನೀರು ಅದನ್ನ ತುಂಬ್ಕೊಂಡಾದ್ಮೇಲೆ ನಮಗೆ ಕೊಡ್ತಾರೆ. ಈಗ ನಾವು ನಳ ನಳ ಹಚ್ಕೊಂಡು ನೀರು ತುಂಬ್ತೇವೆ ರೀ. ಇಷ್ಟೆಲ್ಲ ಆತು ನೋಡಿ. ಇವತ್ತು ಬೆಳಿಗ್ಗೆ ಹೋಗೋದು ಲೇಟಾಗಿಬಿಟ್ಟಿತ್ತು. ಮತ್ತು ಇದ್ರೊಳಗೆ ಲೇಟ್ ಆಗಿದ್ದಿದ್ದಿ ಹೋದಕ್ಕೆ ನಾ ಫಸ್ಟ್ ಜಲ್ಕ ಮಾಡಿ ಡ್ರೆಸ್ ಅದನ್ನು ಇಟ್ಕೊಂಡು ತಲೆ ಬಾಚ್ಕೊಂಡು ಡೈರೆಕ್ಟ್ ಹೋಗೇಬಿಟ್ಟೇನಿ. ಏನು ತಿಂದಿದ್ದೆ ಇಲ್ಲ. ಈಗ ಬಂದ ತಕ್ಷಣ ನಾ ಏನು ತಿಂದೇನೆ ಅಂತ ಹೇಳಿದ್ರೆ ಫಸ್ಟ್ ಚಾ ಬಿಸ್ಕಿಟ್ ತಿಂದೇನ್ರಿಪ್ಪ. ಈಗ ನೋಡೋಣ ಬರ್ರಿ ಮುಂದೆ ಏನೇನು ಆಕೈತಿ. ಈಗಂತೂ ನೋಡ್ರಿ ಮಮ್ಮಿ ಪಪ್ಪ ಅವ್ರ ಮೇಲೆ ವಿಡಿಯೋ ಮಾಡಕತ್ತಾರ. ಈಗ ಜಳಕ ಮಾಡಿ ಸಿದ್ದಪ್ಪಜ್ಜನ ಜಾತ್ರೆಗೆ ಹೋಗುದ್ರಿ. ಹೋಗಿ ಏನೆಲ್ಲ ಎಂಜಾಯ್ ಮಾಡ್ತೇವಿ, ಏನೇನೆಲ್ಲ ನೋಡ್ತೇವೆ, ಏನೇನೆಲ್ಲ ಆಟ ಆಡ್ತೇವಿ, ಏನೇನೆಲ್ಲ ಶಾಪಿಂಗ್ ಮಾಡ್ತೇವೆ ಅನ್ನೋದು ನೋಡತ್ರಿ ನಮ್ಮ ನೆಕ್ಸ್ಟ್ ಒಳಗೆ. ಸೊ I hope ನಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ Karnataka. Okay, take care, bye.